ವೇದಿಕೆ ಮೇಲೆ ಭಾಷಣ ಮಾಡುತ್ತಿರುವಾಗಲೇ ಕಳಚಿತು ಬಾಲಯ್ಯನ ಮೀಸೆ. ಬಾಲಯ್ಯ ಅವರು ಇತ್ತೀಚೆಗೆ ತಮ್ಮ 65ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡರು. ಹೈದರಾಬಾದ್ನ ಬಸವತಾರಕಂ ಹಾಸ್ಪಿಟಲ್ನಲ್ಲಿ ತಮ್ಮ ಅಭಿಮಾನಿಗಳ ಸಮ್ಮುಖದಲ್ಲಿ ಅವರು ವೇದಿಕೆಯನ್ನೇರಿ ಭಾಷಣ ಮಾಡಿದರು. ಭಾಷಣ ಮಾಡುವಾಗ ರೋಷದಲ್ಲಿ ಮಾತನಾಡುತ್ತಿದ್ದರು ಬಾಲಯ್ಯನವರು. ಆದರೆ ಈ ವೇಳೆಯಲ್ಲಿ ಅವರ ಬಲಭಾಗದ ಮೀಸೆ ಕಳಚಿದೆ. ಇದರಿಂದ ಅವರು ಆತಂಕಗೊಂಡು ತಕ್ಷಣ ಸಿಬ್ಬಂದಿಗಳಿಗೆ ಗಮ್ ನೀಡುವಂತೆ ಕೇಳಿದರು. ಅಖಂಡ 2 ಪ್ರಚಾರದ ವೇಳೆ ಈ ಘಟನೆ ನಡೆದಿದ್ದು, ಅವರು ತಕ್ಷಣ ಸಿಬ್ಬಂದಿಯ ಸಹಾಯ ಪಡೆದುಕೊಂಡು ತಮ್ಮ ಮೀಸೆಯನ್ನು ಸರಿಪಡಿಸಿಕೊಂಡರು. ಗಮ್ ಕೊಟ್ಟ ತಕ್ಷಣ ಮೀಸೆಯನ್ನು ಸರಿಯಾಗಿ ಅಂಟಿಸಿಕೊಂಡು ಭಾಷಣವನ್ನು ಶುರು ಮಾಡಿದರು. ಈ ವಿಡಿಯೋ ಈಗ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಭಾರಿ ಪ್ರಮಾಣದಲ್ಲಿ ಕಮೆಂಟ್ಸ್ಗಳು ಸಹ ಬರುತ್ತಿದೆ. ಮುಂದೊಂದು ದಿನ ತಲೆಗೆ ಹಾಕಿರುವ ಟೋಕನ್ ಕೂಡ ಕಳಚಬಹುದು ಬಾಲಯ್ಯನವರೇ ಎಂದು ಅಪಹಾಸ್ಯ ಮಾಡಲಾಗುತ್ತಿದೆ. ಸಿನಿಮಾಗಳಲ್ಲಿ ಮೀಸೆ ಅಂಟಿಸಿಕೊಳ್ಳುವುದು ಸಹಜ, ಆದರೆ ನಿಜ ಜೀವನದಲ್ಲಿ ಈ ತರಹದ ಶೋಕಿ ಬೇಕೇ ಎಂದು ನೆಟ್ಟಿಗರು ಕೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಇವರ ಈ ವರ್ತನೆ ಎಲ್ಲರೂ ಅಪಹಾಸ್ಯ ಮಾಡುವಂತೆ ಆಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ, ನಾನು ಸೌಂದರ್ಯ.